ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು, ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, 3ನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ 2 ಬರುತ್ತೆ. ನಂತರ ನಮಗೆ 3ನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು 3ನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು 13ನೇ ತಾರೀಕು. 13ನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ 13ನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು 16ನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ 26 ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನು ತಿಳ್ಕೊಬೇಕಾಗಿದೆ ಅಂದರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ನೇ ತಾರೀಕಿನಲ್ಲಿ ನಮಗೆ ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ. ನಮಗೆ ಗುರು 21 ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. 21 ಅಕ್ಟೋಬರ್ ತನಕನೂ ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗಕ್ಕೆ ಹೋಯಿತು. ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿ ಅಧಿಪತಿ ಬುಧ. ಸೊ ಬುಧನ ಮೇಲೆ ಡಿಪೆಂಡ್ ಅಂದರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು. ಕರ್ಕಾಟಕ ರಾಶಿಯಲ್ಲಿ ಏನಾಯಿತು, ಚಂದ್ರನ ಮನೆ. ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿರುತ್ತೆ, ಅಂದರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗಿ ಕೊಡುತ್ತೆ ಅಂತ. ಅಂದರೆ ಅವ್ರಿಗೆ ಕಂಫರ್ಟ್ ಇರುತ್ತೆ, ಅವ್ರ ಡೊಮೈನ್ ಅಂದರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡೋಕ್ಕೆ.
ನಂತರ ನಮಗೆ ಶುಕ್ರ ನೋಡಿ ಕನ್ಯಾ ರಾಶಿಗೆ ಬಂತು. ಈಗ ಕನ್ಯಾ ರಾಶಿ, ಈಗ ಶುಕ್ರಂದು ಕಾರಕ ಏನು? ಲಕ್ಸುರಿ ಕಾರಕ, ನೆಮ್ಮದಿಗೆ ಒಂಥರ ಆರಾಮಾಗಿರೋದು. ನೆಮ್ಮದಿ ಅನ್ನೋಕ್ಕಿಂತ ನಿಮಗೆ ಲಕ್ಸುರಿ, ಒಂಥರ ಐಷಾರಾಮಿ ಜೀವನ, ಒಂಥರ ಸುಖ ಹೆಚ್ಚುತ್ತೆ. ಹಣಕಾಸು, ಪ್ರೀತಿ ಪ್ರೇಮ, ಸಾಮರಸ್ಯ, ಪತ್ನಿ. ಸೊ ಈ ಥರ ಈಗ ಇದು ಬುಧನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ. ಶುಕ್ರ ಲೆಕ್ಕಾಚಾರ ಹಾಕಲ್ಲ, ಅದು ಆರಾಮ ಕೊಡುತ್ತೆ. ನೋಡಿ, ಶುಕ್ರ ಉಚ್ಚ ಇಲ್ಲಿ 12ನೇ ಮನೆಯಲ್ಲಿ ಗುರು ಮನೆಯಲ್ಲಿ, ಶುಕ್ರ ಉಚ್ಚ ಇಲ್ಲಿ ಗುರು ಮನೆಯಲ್ಲಿ 12ನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಕನ್ಯಾ ರಾಶಿಲಿ ಏನಾಗುತ್ತೆ, ಲೆಕ್ಕಾಚಾರ ಎಲ್ಲದಕ್ಕೂ ಹಿಡಿತಾ ಬರುತ್ತೆ. ಹಾಗಾಗಿ ಶುಕ್ರ ಅಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ. ಶುಕ್ರ ನೀಚ ಆದ ನಿಮಗೆ ಆ ಕಷ್ಟ ಬರುತ್ತೆ ಅನ್ನೋ ಥರ ಅಲ್ಲ. ಶುಕ್ರ ಕಂಫರ್ಟಬಲ್ ಆಗಿ ಏನು ಅದು ಲಕ್ಸುರಿನ ಎಂಜಾಯ್ ಮಾಡೋಕ್ಕಾಗಲ್ಲ, ಹಿಡಿತಾ ಇರುತ್ತೆ ಬುಧಂದು, ಲೆಕ್ಕಾಚಾರ ಇರುತ್ತೆ, ಪ್ರತಿಯೊಂದು ಹಣಕಾಸಿಗೂ ಲೆಕ್ಕಾಚಾರ ಇರುತ್ತೆ. ಈಗ ಕೇತು ಜೊತೆ ಶುಕ್ರನಿಗಿಂತ ಈಗ ಬುಧನ ಮನೆಯಲ್ಲಿರೋ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ರವಿ 15ನೇ ತಾರೀಕು ತನಕ ಇದ್ದು ಅಕ್ಟೋಬರ್ 15ನೇ ನಂತರ ತುಲಾ ರಾಶಿಗೆ ಹೋಗುತ್ತೆ, ಶತ್ರುಸ್ಥಾನ ಮತ್ತೆ ಶುಕ್ರನ ಸ್ಥಾನ. ಮತ್ತೆ ಸೂರ್ಯ ಶತ್ರುಸ್ಥಾನ ಅಂದ್ರೆ ಅರ್ಥ ಏನು? ಸೂರ್ಯ ತೇಜಸ್ಸು, ಸೂರ್ಯ ಅಗ್ನಿತತ್ವ, ಸ್ಟ್ರೈಟ್ ಫಾರ್ವರ್ಡು. ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್, ಬ್ಯಾಲೆನ್ಸ್ಡ್. ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ. ಯಾಕಂದ್ರೆ ಇಲ್ಲಿ ಕಂಫರ್ಟ್ ಇಲ್ಲ ಅಂತ ಸೂರ್ಯನ ಅಷ್ಟೇ ಬಿಟ್ರೆ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ. ಕುಜನು ಹಂಗೆ ಶುಕ್ರನ ಮನೇಲಿ ನೆಗೆಟಿವ್ ಆಗುತ್ತೆ. ಅದು ನೋಡಿ, ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಕೂತಿದೆ. ಈಗ ಕುಜ ಮತ್ತೆ ರವಿ ಎರಡೂ ಶುಕ್ರನ ಮನೇಲಿ ಕೂತ್ಕೊಂತು ತುಲಾ ರಾಶಿಲಿ. ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು. ಇನ್ನು ನಿಮ್ಗೆ ಈಗ ನೋಡಿ, ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ತಮ್ಮಂದ್ರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಶುಕ್ರನ ಮನೇಲಿ ಇದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗಾಗಿ ಚಿಂತೆ ಮಾಡೋದು ಬೇಡ, ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಲ್ಲಿ ಅಂತ ಅಲ್ಲಿ ತಿಳ್ಕೊಬೇಕಷ್ಟೇ ನಾವು. ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಸಿಷನ್ ಇಂದ ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತೆ, ಶನಿ ವಕ್ರಿಯವಾಗಿ ನವೆಂಬರ್ 20 ತನಕ. ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಸಿಷನ್ ನಾವಂತ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈಗ ಬುಧ ಕೂಡ ಸಂಚಾರ ಮಾಡುತ್ತೆ ಈಗ ತುಲಾ ರಾಶಿಯಲ್ಲೇ. ಸೊ ರವಿ, ಬುಧ, ಕುಜ ಮೂರು ಗ್ರಹಗಳು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡ್ತಿದೆ. ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರನ ಮನೆಯಲ್ಲಿ. ಹಾಗಾಗಿ ಸೊ ಇಲ್ಲಿ ನಮಗೆ ಎಜುಕೇಶನ್, ಬುಧ ಎಜುಕೇಶನ್ ಆಯಿತು, ವ್ಯಾಪಾರ ಆಯಿತು, ಇಂಟೆಲಿಜೆನ್ಸ್ ಆಯಿತು, ಇದು ಕಂಫರ್ಟಬಲ್ ಆಗಿದೆ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ನಿಮಗೆ ಲಾಭ ಸ್ಥಾನ ಅಂದರೆ 11ನೇ ಮನೆಯಲ್ಲಿ ಶುಕ್ರ ನೀಚನಾಗಿದ್ದಾನೆ. ಸೊ ಹಣಕಾಸು ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಸೂರ್ಯನು 11ನೇ ಮನೇಲಿದ್ದಾನೆ, ಕರ್ಮಾದೀಪ. ಸೊ ತುಂಬಾ ದಿನಗಳಿಂದ ಬಿಲ್ ಆಗಬೇಕಾಯ್ತಾ? ಖಂಡಿತ ಆಗುತ್ತೆ. ಎಲ್ಲ ತುಂಬಾ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲಿ ಹಣ ಬರೋದು ಚೆನ್ನಾಗಿದೆ, ಬಿಲ್ ಆಗೋದು ಚೆನ್ನಾಗಿದೆ, ಪ್ರಾಜೆಕ್ಟ್ಗಳು ಸಿಗೋಕ್ಕೂ ಚೆನ್ನಾಗಿದೆ. ಅನ್ನ ಲಾಭ ಸ್ಥಾನದಲ್ಲಿ ಶುಕ್ರ ನೀಚ ಆಗ್ಬಿಟ್ರೆ ಬಂದಿರೋ ದುಡ್ಡು ಉಳಿಸೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ನಿಮಗೆ 12ನೇ ಮನೆ ಅಧಿಪತಿ ಶುಕ್ರ 11ರಲ್ಲಿ ನೀಚ ಆಗಿದೆ. ಹಾಗಾಗಿ ಬಂದು ಲಾಭ ತುಂಬಾ ಚೆನ್ನಾಗಿ ಬರುತ್ತೆ, ಆ ಬಂದಿರೋ ಲಾಭ ಸದ್ವಿನಿಯೋಗ ಆಗಲ್ಲ. ಅದಕ್ಕೋಸ್ಕರ ಗಮನ ಆ ಕಡೆ ವಹಿಸ್ಬೇಕು. ಏನಾದರೂ ಪರ್ಚೇಸ್ ಮಾಡಿರೋದು ಯೂಸ್ ಆಗಲ್ಲ, ಯಾರಿಗೋ ಮಾಡೋಕ್ಕೆ ಯಾರಿಗೋ ಮಾಡಿರ್ತೀರಾ, ಯಾರಿಗೂ ಖರ್ಚು ಮಾಡಬೇಕು ಅನ್ಕೊಂಡಿರ್ತೀರ, ಇನ್ಯಾರಿಗೂ ಖರ್ಚಾಗ್ಬಿಡುತ್ತೆ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಅದರಲ್ಲೂ ಹೆಣ್ಮಕ್ಳಿಗೋಸ್ಕರ ಜಾಸ್ತಿ ಖರ್ಚಾಗುತ್ತೆ, ಅಥವಾ ಲಕ್ಸುರಿ ಐಟಮ್ಗೆ, ಬ್ರ್ಯಾಂಡೆಡ್ ಐಟಮ್ಗೆ ಖರ್ಚಾಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. 12ನೇ ಮನೆ ಕುಜ ಇದ್ದರೆ ವಾದ ವಿವಾದಗಳು ಪತಿ ಪತ್ನಿಯಲ್ಲಿ ಹೆಚ್ಚಾಗುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಇನ್ನು 12ನೇ ಮನೆಯಲ್ಲಿ ಬುಧ ಇದ್ರೆ ಅತಿ ನಷ್ಟ ಅಂತೀವಿ. ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಹೂಡಿಕೆ ಮಾಡಕ್ಕೆ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆ ವಹಿಸಿ ಒಂದು 15 ದಿವಸ. ನೋಡಿ, ನಿಮಗೆ ಗುರು ಅಷ್ಟಮದಿಂದ ನವಮ ಅಂದರೆ ಭಾಗ್ಯಸ್ಥಾನಕ್ಕೆ ಬರುತ್ತೆ 21ನೇ ತಾರೀಕು ನಂತರ. ಸೊ ನಿಮಗೆ ಏನಾದರೂ ಒಂದು ಭಾಗ್ಯೋದಯ ಆಗುತ್ತೆ 21ನೇ ತಾರೀಕು ನಂತರ ವೃಶ್ಚಿಕ ರಾಶಿಯವರಿಗೆ. ಸೊ ಹಾಗಾಗಿ ಸ್ವಲ್ಪ ಸಂಯಮ ಕಾಪಾಡ್ಕೊಳ್ಳಿ. ಒಂದು 20 ದಿನ ನಿಮಗೆ ಅಕ್ಟೋಬರ್ ಕೊನೆ ಸಮಯದಲ್ಲಿ, ಅಕ್ಟೋಬರ್ ಎಂಡಲ್ಲಿ ನಿಮಗೆ ಒಳ್ಳೆ ಶುಭ ಫಲ ಸಿಗುತ್ತೆ. ಸೊ ಮಿಶ್ರ ಫಲ ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಸೊ 4ನೇ ಮನೆ ರಾಹುಗೋಸ್ಕರ ಸ್ವಲ್ಪ ಪರಿಹಾರ ಅಗತ್ಯ ಇದೆ. ಮತ್ತು ಪಂಚಮದಲ್ಲಿ ಶನಿ ವಕ್ರಿಯ ಆಗಿರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಸಣ್ಣ ಪುಟ್ಟ ವಾದ ವಿವಾದ ಇರುತ್ತೆ, ಹೈಯರ್ ಎಜುಕೇಷನ್ ಕಟ್ಟಾಗೋ ಚಾನ್ಸ್ ಇರುತ್ತೆ, ಸ್ವಲ್ಪ ನೆಮ್ಮದಿ ಕಡಿಮೆ ಇರುತ್ತೆ. ಹಾಗಾಗಿ ಶನಿ ಶಾಂತಿ ಅಗತ್ಯ. ನವೆಂಬರ್ 20ನೇ ತಾರೀಕು ತನಕ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳಾಗಲಿ, ಹನುಮಾನ್ ಚಾಲೀಸ ಆಗಲಿ, ಅಥವಾ ರಾಮರಕ್ಷಾ ಸ್ತೋತ್ರ ಆಗಲಿ ಹೇಳ್ಕೊತಾ ಇದ್ರೆ ಸ್ವಲ್ಪ ಮನಸ್ಸು ಶಾಂತವಾಗಿರುತ್ತೆ. ಈಗ ನಿಮಗೆ ಶುಕ್ರ ಶಾಂತಿನೂ ಅಗತ್ಯ ಇದೆ. ಶುಕ್ರ ಲಾಭಸ್ಥಾನದಲ್ಲಿದ್ದರೂ ಶುಕ್ರನಿಗೆ ನಿಮಗೆ ನೆಮ್ಮದಿ ಬೇಕು ಅಂದರೆ ಶುಕ್ರನಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗೋದು ಇವಾಗ ನೀವು ಅಟ್ಲೀಸ್ಟ್ ನಿಮ್ಮ ತಾಯಿ ಜೊತೆ ಮಾತಾಡೋದಾಗಲಿ, ಅಂದರೆ ಚಂದ್ರನ ಇವಾಗ ಕರ್ಕೊಂಬಂದ್ರೆ ಮನ ಬ್ಯಾಲೆನ್ಸ್ ಮೈಂಡ್ ಇದ್ದರೆ ಈ ಖರ್ಚುಗಳನ್ನ ಉಳಿಸ್ಬೋದು. ಜೊತೆಗೆ ಬುಧನ ಮನೇಲಿದೆ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅದು ಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಒಟ್ಟಾರೆ ವೃಶ್ಚಿಕ ರಾಶಿಯವರಿಗೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಎಚ್ಚರಿಕೆ ವಹಿಸಬೇಕು. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಇದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.